ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಆತ್ಮೀಯ ವೀಕ್ಷಕರೇ, Doctor Guruji YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಈ ರುದ್ರಾಕ್ಷಿಯ ಸಾಕಷ್ಟು ವಿಶೇಷತೆಯನ್ನು ನಾವು ತಿಳಿದುಕೊಂಡಿದ್ದಾಯಿತು. ಹೀಗಿರುವಾಗ ರುದ್ರಾಕ್ಷಿಯ ದೇವತೆಗಳು ಯಾರು, ಯಾವ ಯಾವ ರುದ್ರಾಕ್ಷಿಯಲ್ಲಿ ಯಾವ ಯಾವ ದೇವರಿದ್ದಾರೆ? ಏಕಮುಖ ರುದ್ರಾಕ್ಷಿಗೆ ಅಧಿದೇವತೆ ಸೂರ್ಯನಾಗಿದ್ದಾನೆ, ಸೂರ್ಯನಿಗೆ ರುದ್ರದೇವರು, ರುದ್ರದೇವರ ಆರಾಧನೆಯನ್ನು ಹೇಳಿದ್ದಾರೆ. ಇನ್ನು ದ್ವಿಮುಖಿ ಎರಡು ಮುಖದ ರುದ್ರಾಕ್ಷಿಗೆ ಸೂರ್ಯಚಂದ್ರರೇ ಆರಾಧನೆ, ಸೂರ್ಯಚಂದ್ರರೇ ಗ್ರಹಗಳಾಗಿರ್ತಕ್ಕಂಥವರು ವಿಷ್ಣು ದೇವರನ್ನು ಹೇಳಿದ್ದಾರೆ ಎರಡು ಮುಖದ ರುದ್ರಾಕ್ಷಿಗೆ. ಇನ್ನು ಮೂರು ಮುಖದ ರುದ್ರಾಕ್ಷಿಗೆ ಅಗ್ನಿದೇವರು, ವಿಷ್ಣು ದೇವರು, ಆ ಮೂರು ಮುಖಕ್ಕೆ ವಿಷ್ಣು ದೇವತೆ ದೇವ ದೇವರಾಗಿರ್ತಕ್ಕಂಥವನು. ಇನ್ನು ಚತುರ್ಮುಖಕ್ಕೆ ವೇದಗಳನ್ನು ಹೇಳಿದ್ದಾರೆ. ನಾಲ್ಕು ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಹೀಗೆ ನಾಲ್ಕು ವೇದಗಳನ್ನು ಹೇಳಿದ್ದಾರೆ. ರುದ್ರದೇವರೇ ಆಗಿದ್ದಾರೆ. ಇನ್ನು ಪಂಚಮುಖ ಐದು ಮುಖದ ರುದ್ರಾಕ್ಷಿಗೆ ಪಂಚಭೂತಗಳು, ಪೃಥ್ವಿ, ಅಪೋ, ತೇಜೋ, ವಾಯು, ಆಕಾಶ. ಈ ಪಂಚಭೂತಗಳಿಗೆ ರುದ್ರದೇವರೇ ಅಧಿಪತಿಯಾಗಿದ್ದಾನೆ. ಇನ್ನು ಷಣ್ಮುಖ ರುದ್ರಾಕ್ಷಿಗೆ ಷಡ್ರಸಗಳನ್ನು ಹೇಳಿದ್ದಾರೆ. ಆರು ರಸಗಳು, ಷಡ್ರಸೋಪೇತವಾದಂತಹ ಭೋಜನ ಅಂತ ಹೇಳ್ತಾರೆ ನೋಡಿ, ಇದಕ್ಕೆ ಅಧಿಪತಿಯಾಗಿರತಕ್ಕಂಥವರು ವಿಷ್ಣುದೇವರು. ಇನ್ನು ಏಳು ಮುಖದ ರುದ್ರಾಕ್ಷಿ ಸಪ್ತಮುಖಿಗೆ ಸಪ್ತ ಮಾತೃಕೆಗಳನ್ನು ಹೇಳಿದ್ದಾರೆ. ಆ ಸಪ್ತ ಮಾತೃಕೆಗಳು ಯಾರು ಹಾಗಿದ್ರೆ? ಬ್ರಾಹ್ಮಿ ಮಹೇಶ್ವರಿ ಚೈವ ಕೌಮಾರಿ ವೈಷ್ಣವೇ ತಥಾ ವಾರಾಹಿ ಚ ತಥೇಂದ್ರಾಣಿ ಚಾಮುಂಡ ಸಪ್ತಮಾತರಃ. ಈ ಸಪ್ತಮಾತೃಕೆಗಳು ಏಳು ಮುಖದ ರುದ್ರಾಕ್ಷಿಗೆ, ಹಾಗಂತ ಅಧಿದೇವತೆ ವಿಷ್ಣುವೇ ಆಗಿದ್ದಾನೆ. ಇನ್ನು ಎಂಟು ಮುಖದ ರುದ್ರಾಕ್ಷಿಗಳು ಅಷ್ಟದಿಕ್ಪಾಲಕರು, ಪೂರ್ವ ಅಷ್ಟದಿಕ್ಕುಗಳು, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ, ಉತ್ತರ, ಈಶಾನ. ಈ ಎಂಟು ದಿಕ್ಕುಗಳು ಇದಕ್ಕೆ ಅಧಿಪತಿ ರುದ್ರನೇ ಆಗಿದ್ದಾನೆ. ನವಮುಖ ನವರತ್ನಗಳು, ಆ ನವರತ್ನಗಳನ್ನು ನೀವು ಕೇಳಿದ್ದೀರಿ. ನವರತ್ನಗಳು ಒಂಬತ್ತು ಮುಖಕ್ಕೆ, ಅದಕ್ಕೆ ರುದ್ರದೇವರೇ ಅಧಿಪತಿಯಾಗಿರ್ತಕ್ಕಂಥವರು. ಇನ್ನು ದಶಮುಖ ಹತ್ತು ಕರ್ಮಗಳು, ದಶಕರ್ಮ ಅಂತ ಹೇಳ್ತಾರೆ. ಅಲ್ಲಿ ಗರ್ಭಾಧಾನ, ಪುಂಸವನ, ಸೀಮಂತ, ವಿಷ್ಣುಬಲಿ, ಜಾತಕರ್ಮ, ನಾಮಕರಣ, ಉಪನಿಷ್ಕರಣ, ಅನ್ನಪ್ರಾಶನ, ಕರ್ಣವೇದನ, ಚೌಲ, ಈ ದಶಕರ್ಮಗಳು. ಈ ದಶಕರ್ಮಗಳಿಗೆ ವಿಷ್ಣುದೇವರೇ ಅಧಿಪತಿಯಾಗಿದ್ದಾನೆ. ಇನ್ನು ಏಕಾದಶ ರುದ್ರರು, ಮೃಗವ್ಯಾಧಶ್ಚ ಶರ್ವಶ್ಚ ನಿರುತಿಶ್ಚ ಅಜೈಕಪಾತ್ ಐರ್ಬುದ್ಧ ಪುನಃ ಕೇಚ ಭವನಾಥೋ ಮಹೇಶ್ವರ ಸ್ಥಾಣುರ್ಭವಶ್ಚ ಕಾಪಾಲೇ ರುದ್ರ ಏಕಾದಶ ಸ್ಮೃತಾಃ. ಹನ್ನೊಂದು ಜನ ರುದ್ರರು. ಆ ಹನ್ನೊಂದು ಜನ ರುದ್ರರು ಸಹಿತವಾಗಿ ಏಕಾದಶ ಮುಖದ ರುದ್ರಾಕ್ಷಿಗೆ ವಿಷ್ಣುದೇವರೇ ಅಧಿಪತಿಯಾಗಿದ್ದಾನೆ.
ಇನ್ನು ದ್ವಾದಶ ಆದಿತ್ಯರು, ದ್ವಾದಶಾತ್ಮ ದಿವಾಕರ, ಸೂರ್ಯನೇ ಅಧಿಪತಿಯಾಗಿದ್ದಾನೆ, ಹನ್ನೆರಡು ಆತ್ಮಗಳು, ಇದಕ್ಕೂ ಸಹಿತವಾಗಿ ವಿಷ್ಣುದೇವರೇ ಆಗಿದ್ದಾರೆ. ಇನ್ನು ತ್ರಯೋದಶ ಹದಿಮೂರು, ಈ ಹದಿಮೂರು ಮುಖದ ರುದ್ರಾಕ್ಷಿಗೆ ವಿಶ್ವೇ ದೇವತೆಗಳಾಗಿದ್ದಾರೆ, ಹಾಗಂತ ರುದ್ರದೇವರು. ಇನ್ನು ಚತುರ್ದಶ ಮುಖಕ್ಕೆ ಹದಿನಾಲ್ಕು ಮನ್ವಂತರಗಳನ್ನು ಹೇಳಿದ್ದಾರೆ. ಆ ಹದಿನಾಲ್ಕು ಮನ್ವಂತರಗಳಿಗೂ ರುದ್ರದೇವರೇ ಅಧಿಪತಿಯಾಗಿರ್ತಕ್ಕಂಥವರು. ಇದೆಲ್ಲ ಈ ರುದ್ರಾಕ್ಷಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಜೊತೆಯಲ್ಲಿ ಇಪ್ಪತ್ತೊಂದು ಮುಖದ ರುದ್ರಾಕ್ಷಿಗೆ ವಿಶೇಷವಾಗಿ ಆಂಜನೇಯ ಸ್ವಾಮಿ, ಹನುಮಂತ ದೇವರು ಅಂತ ಹೇಳಿದ್ದಾರೆ. ಆದ್ದರಿಂದ ಈ ರುದ್ರಾಕ್ಷಿಯ ಭೇದಗಳನ್ನು, ಪ್ರ ಪರಿಭೇದಗಳನ್ನು, ರುದ್ರಾಕ್ಷಿಯಲ್ಲಿರ್ತಕ್ಕಂತಹ ದೇವತೆಗಳನ್ನು, ರುಗ್ಜ ರುದ್ರಾಕ್ಷಿ ಯಾವ ರಾಶಿಯವರಿಗೆ ಯಾವ ರೀತಿಯಲ್ಲಿ ಧಾರಣೆ ಮಾಡಬೇಕು, ಯಾವ ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲವನ್ನು ಸಮಗ್ರವಾಗಿ ತಿಳಿದುಕೊಂಡು ಧಾರಣೆ ಮಾಡಿ. ಆಗ ರುದ್ರದೇವರ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲವೂ ಸಹಿತವಾಗಿ ದಹಿಸಿ ಹೋಗ್ತದೆ. ಮಾಡಿಕೊಳ್ಳಿ, ಶುಭವಾಗುತ್ತೆ. ವೀಕ್ಷಕರೇ, ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕೆಳಕಂಡಂತಹ ನಂಬರ್ಗಳನ್ನು ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.